ಪ್ರಿಯ ಸ್ನೇಹಿತರೆ, ನಾನು ನಿಮ್ಮ Chaman, Karna coaching class ಪಟ್ ಪಟ್ ಅಂತ ಹೇಳಿ ಕರೆಂಟ್ ಅಫೇರ್ಸ್ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಇದು ಏಪ್ರಿಲ್ 13, 14 ಮತ್ತು 15ರ ಕರೆಂಟ್ ಅಫೇರ್ಸ್ ವಿಡಿಯೋ ಆಗಿದೆ.
Chamana, please pick up the phone.
ಮೊದಲಿಗೆ, ಗುಣವ ತಿಳಿಯಬೇಕೆಂದರೆ ಅವರೊಡನೆ ಊಟ ಮಾಡು, ಸ್ವಭಾವ ತಿಳಿಯಬೇಕೆಂದರೆ ಸ್ವಾತಂತ್ರ್ಯತೆ ಕೊಟ್ಟು ನೋಡು, ಮನವ ತಿಳಿಯಬೇಕೆಂದರೆ ಗೌರವ ಕೊಟ್ಟು ನೋಡು, ನಿಯತ್ತು ತಿಳಿಯಬೇಕೆಂದರೆ ಹಣವ ಕೊಟ್ಟು ನೋಡು, ಒಳ್ಳೆಯತನ ತಿಳಿಯಬೇಕೆಂದರೆ ಸಲಹೆ ಕೇಳಿ ನೋಡು, ಸಹನೆಯ ತಿಳಿಯಬೇಕೆಂದರೆ ಕೆಲಸ ಕೊಟ್ಟು ನೋಡು. ಶಿವ ಶಿವ. ಗುರು ಸಿದ್ದೇಶ್ವರ ಶ್ರೀಗಳು. ಮೊದಲ ಪ್ರಶ್ನೆ ಸ್ನೇಹಿತರೆ, ಇತ್ತೀಚೆಗೆ ಲಕ್ಷದ್ವೀಪದಲ್ಲಿ ಶಾಖೆಯನ್ನು ತೆರೆದ ಮೊದಲ ಖಾಸಗಿ ಬ್ಯಾಂಕ್ ಯಾವುದು? ಇತ್ತೀಚೆಗೆ ಲಕ್ಷದ್ವೀಪದಲ್ಲಿ ಶಾಖೆಯನ್ನು ತೆರೆದ ಮೊದಲ ಖಾಸಗಿ ಬ್ಯಾಂಕ್ ಯಾವುದು? ಇದಕ್ಕೆ ಸರಿಯಾದ ಉತ್ತರ HDFC bank. ಯಾವುದು? HDFC bank ಸ್ನೇಹಿತರೆ. ಇತ್ತೀಚಿನ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ವರದಿಯ ಪ್ರಕಾರ 2024-25ರಲ್ಲಿ ಭಾರತೀಯ ಆರ್ಥಿಕತೆಯ ನಿರೀಕ್ಷಿತ ಬೆಳವಣಿಗೆ ದರ ಎಷ್ಟು? ಇತ್ತೀಚಿನ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ವರದಿಯ ಪ್ರಕಾರ 2024-25ರಲ್ಲಿ ಭಾರತೀಯ ಆರ್ಥಿಕತೆಯ ನಿರೀಕ್ಷಿತ ಬೆಳವಣಿಗೆ ದರ ಎಷ್ಟು? ಇದಕ್ಕೆ ಸರಿಯಾದ ಉತ್ತರ 0.7. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ವಯನಾಡ್ ವನ್ಯಜೀವಿ ಅಭಯಾರಣ್ಯವು ಯಾವ ರಾಜ್ಯದಲ್ಲಿದೆ? ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ವಯನಾಡ್ ವನ್ಯಜೀವಿ ಅಭಯಾರಣ್ಯವು ಯಾವ ರಾಜ್ಯದಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಕೇರಳ. ಇತ್ತೀಚೆಗೆ ಅಮೆರಿಕನ್ ಅಧ್ಯಕ್ಷರ ಚಿನ್ನದ ಸ್ವಯಂ ಸೇವಕ ಸೇವಾ ಪ್ರಶಸ್ತಿಯೊಂದಿಗೆ ಗೌರವಿಸಲ್ಪಟ್ಟ ಮೊದಲ ಭಾರತೀಯ ಸನ್ಯಾಸಿ ಯಾರು? ಇತ್ತೀಚೆಗೆ ಅಮೆರಿಕನ್ ಅಧ್ಯಕ್ಷರ ಚಿನ್ನದ ಸ್ವಯಂ ಸೇವಕ ಸೇವಾ ಪ್ರಶಸ್ತಿಯೊಂದಿಗೆ ಗೌರವಿಸಲ್ಪಟ್ಟ ಮೊದಲ ಭಾರತೀಯ ಸನ್ಯಾಸಿ ಯಾರು? ಜೈನ ಮುನಿಗಳಾಗಿರುವಂಥ ಆಚಾರ್ಯ ಲೋಕೇಶ ಮುನಿಗಳು ಸ್ನೇಹಿತರೆ. ಕ್ವಾಕೆರ್ಲಿ ಸೈಡ್ಮೆಂಟ್ಸ್ ವರ್ಲ್ಡ್ ಯೂನಿವರ್ಸಿಟಿ ಶ್ರೇಯಾಂಕಗಳು 2024ರ ಇಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನದಲ್ಲಿ ಯಾವ ಸಂಸ್ಥೆಯು 45ನೇ ಶ್ರೇಣಿಯನ್ನು ಪಡೆದುಕೊಂಡಿದೆ? ಕ್ವಾಕೆರ್ಲಿ ಸೈಡ್ಮೆಂಟ್ಸ್ ವರ್ಲ್ಡ್ ಯೂನಿವರ್ಸಿಟಿ ಶ್ರೇಯಾಂಕಗಳು 2024ರ ಇಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನದಲ್ಲಿ ಯಾವ ಸಂಸ್ಥೆಯು 45ನೇ ಶ್ರೇಣಿಯನ್ನು ಪಡೆದುಕೊಂಡಿದೆ? ಇದಕ್ಕೆ ಸರಿಯಾದ ಉತ್ತರ IIT Bombay.
14 15ರ ವಿಡಿಯೋಗಳು. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಡಸ್ಟ್ಲಿಕ್ ಜಂಟಿ ಮಿಲಿಟರಿ ವ್ಯಾಯಾಮವು ಯಾವ ಎರಡು ದೇಶಗಳ ನಡುವೆ ನಡೆಸಲ್ಪಟ್ಟಿದೆ? ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಡಸ್ಟಿಕ್ ಜಂಟಿ ಮಿಲಿಟರಿ ವ್ಯಾಯಾಮವು ಯಾವ ಎರಡು ದೇಶಗಳ ನಡುವೆ ನಡೆಸಲ್ಪಟ್ಟಿದೆ? ಇದಕ್ಕೆ ಸರಿಯಾದ ಉತ್ತರ ಭಾರತ ಮತ್ತು ಉಜ್ಬೆಕಿಸ್ತಾನ್. ಪ್ಲಾಸ್ಟಿಕ್ ಓವರ್ಶೂಟ್ ಡೇ ವರದಿಯ ಪ್ರಕಾರ ಜಾಗತಿಕವಾಗಿ ಕಡಿಮೆ ತಲವಾರು ಪ್ಲಾಸ್ಟಿಕ್ ತ್ಯಾಜ್ಯ ಉತ್ಪಾದನಾ ದರವನ್ನು ಹೊಂದಿರುವ ದೇಶ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಭಾರತ. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಬೆಪಿ ಕೊಲಂಬೋ ಮಿಷನ್ ಪ್ರಾಥಮಿಕ ಉದ್ದೇಶವೇನು? ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಬೆಪಿ ಕೊಲಂಬೋ ಮಿಷನ್ ನ ಪ್ರಾಥಮಿಕ ಉದ್ದೇಶವೇನು? ಇದಕ್ಕೆ ಸರಿಯಾದ ಉತ್ತರ ಬುಧಗ್ರಹ. ಬುಧಗ್ರಹದ ಕಾಂತೀಯ ಕ್ಷೇತ್ರ ಸಂಯೋಜನೆ ಮತ್ತು ಭೂವಿಜ್ಞಾನವನ್ನು ಅಧ್ಯಯನ ಮಾಡಲು ಯಾವುದನ್ನ ಬೆಪಿ ಕೊಲಂಬೋ ಮಿಷನ್ನ ಪ್ರಾಥಮಿಕ ಉದ್ದೇಶವಾಗಿದೆ. QUIAO 2 relay ಉಪಗ್ರಹವನ್ನು ಇತ್ತೀಚೆಗೆ ಯಾವ ದೇಶವು ಉಡಾವಣೆ ಮಾಡಿದೆ? ಇದಕ್ಕೆ ಸರಿಯಾದ ಉತ್ತರ ಚೀನಾ ಸ್ನೇಹಿತರೆ. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದ VA ರೆಸೆಂಟ್ನೆಟ್ 50, ರೆಸನೆಟ್ 50 ಎಂದರೇನು? ಯಾವುದು? ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದ VARESNET 50 ಎಂದರೇನು? ಇದಕ್ಕೆ ಸರಿಯಾದ ಉತ್ತರ ಮರಣಾಂತಿಕ ಹೃದಯದ ಲಯವನ್ನು ಊಹಿಸಬಲ್ಲ ಎಐ ಉಪಕರಣವಾಗಿದೆ.
Yeah.